ಏ ಲಘು ಹೊಡಿಯೋ, ನನ್ನ ಬಗ್ಗೆ ಏನ ನಿನಗ ಗೊತ್ತಿಲ್ಲ ಕಾಣ್ತೈತಿ.
ಆಯ್ತ್ರಿ, ಹೊಡಿತೀನಿ ನಿಂದ್ರಿ. ಏ ಚೀಲ್ ಬಾರೋ, ಎರಡ್ ಚೀಲ ಆಡ್ತೀರಿ ಇಲ್ಲ, ಗಾಡಿ ಚಾಲ್ತಿ ಮಾಡಿಲ್ಲ.
ಚಾಲ್ತಿ ಮಾಡಿಲ್ಲ.
ಹಾ. ಏ ಓ, ಯಾಕೆ ಹೊಂಟ್ರಿ? ನಿಮ್ ಗಾಡಿ ಹೊರ್ ಬಿಡ್ತೀನಿ ಬರ್ರಿ, ಗಾಡಿ ಹೊರ್ ಬಿಡ್ತೀನಿ ಬರ್ರಿ.
ಯಪ್ಪ, ನನ್ ಗಾಡಿ ಹೊಟ್ಟೋದಪ್ಪ, ಹೊಟ್ಟೋ. ಯಾವ ಗಾಡಿನಾಗ ಬೇಡಪ್ಪ, ನಾ ಹೊಟ್ಟೋಲ್ಲ.
ಓ, 50 ರೂಪಾಯಿ ಕೊಡ್ರಿ.
ಏ 50 200 ತಗಪ್ಪ, ಹೊಟ್ಟೆ ನಿನ್ ಗಾಡಿ ಅವಲ್ಲ.
ಓ, ಯಾಕೆ ಹೊಂಟ್ರಿ ನೀವು ಗಾಡಿ ಬಿಟ್ಟು?
ಯಪ್ಪ, ನಿನ್ ಗಾಡಿ ಐತೆ, ಹೊಟ್ಟೆ ಹೊಟ್ಟೆ.
ಓ, ಮನುಷ್ಯ ಅದನ ದನ ಮಂಗ್ಯ ನಮಗ. ಈಗ ಮಠ ಮಠ ಮಧ್ಯಾಹ್ನ ಆಗೈತಿ, ದೆವ್ವ ಐತಿ, ಪಿಶಾಚ ಐತಿ, ಭೂತ ಐತಿ ಹೇಳತ್ತಾನ. ಮೂಢನಂಬಿಕೆ ಜನಗಳು. ಮಂಗ್ಯ ಹರಿ ಮಂಗ್ಯ, ದೆವ್ವತ್ತ ರಾಕ್ಷಸತ್ತ ಇಂಥ ಮಠ ಮಠ ಮಧ್ಯಾಹ್ನ ಎಲ್ಲಿ ದೆವ್ವ ಬರ್ತಾವು? ಯಾಕೋ ನನ್ನ ಟೈಮ್ ಸರಿ ಇಲ್ಲ. ಇಲ್ಲಿ ಅಂತ ಜಾಗ ಮೊದಲು ಖಾಲಿ ಮಾಡ್ಬಿಡು ಮತ್ ನಾವು.
APMC ಹೋಗತ್ರಿ?
ಆ ರೀ.
APMC.
APMC ರೀ, ಹತ್ರ ಹತ್ರ ಹೋಯ್ತೀನಿ ರೀ.
ಹಾ,
ಎಲ್ಲಿ ಸರ?
ಕಿಚೋಡ್ ಸರ್ಕಲ್ ರೀ.
ಹಾ, ಹತ್ರ ಹತ್ರ.
ಇನ್ನ ಹೋಗಾಕ ಎಷ್ಟೊತ್ತಾಕತ್ರಿ?
ಒಂದ್ 15 ನಿಮಿಷ ರೀ.
ಅಣ್ಣ, ಅದ್ರೊಳಗ ಒಂದ್ ಸ್ವಲ್ಪ ಅರ್ಜೆಂಟ್ ಹೋಗಕ್ ಆಕತ್ತೇನ್ರಿ?
ಏ ಹೊಕ್ಕಿನ ಹೊಕ್ಕಿನ ಹೊಕ್ಕಿನ್ರಿ.
ಸ್ವಲ್ಪ ಹೋಗ್ಲಿ, ಅರ್ಜೆಂಟ್ ಕೆಲಸ ಐತಿ ನಮ್ದು.
ಹಾ ಹಾ ರೀ.
ನಿಮ್ ಮನ್ಯಾಗ ಅಕ್ಕ ತಂಗಿಯರದು ದಾರ ಇಲ್ರಿ?
ನಾ ಏನ್ ಮಾಡೀನ್ರಿ?
ಕೈ ಹಾಕತ್ತೀರಲ್ರಿ?
ಇಲ್ರಿ, ನಾನು ಎರಡು ಕೈ ಇಲ್ಲ, ನಾ ಕೈ ಹಾಕಿಲ್ರಿ. ಈಗ ನೀವು ಕೈ ಹಾಕಿದ್ರಲ್ರಿ?
ನಾ ಯಾವಾಗ ಹಾಕಿನ್ರಿ? ನಾ ಇಲ್ಲೇ ಸುಮ್ ಕೂತನ್ರಿ.
ಇಲ್ರಿ, ನಾ ನೋಡಿನಲ್ರಿ, ನೀವು ಕೈ ಹಾಕಿದ್ರಿ.
ಇಲ್ರಿ, ನಾ ಕೈ ಹಾಕಿಲ್ರಿ. ನೀವು ಮುಟ್ಟಿಲ್ಲ, ನಾವು ಮುಟ್ಟಿಲ್ಲ ಅಂದ್ರೆ ಯಾರ್ ಮುಟ್ತಾರ ಇಲ್ಲಿ?
ಮತ್ ಹಂಗಾರ ಯಾರ್ ಮುಟ್ಟಿದ್ರಿ ನಮ್ಮನ್ನ?
ಯಾರ್ ಮುಟ್ಟಾರ್ರಿ?
ಸ್ಟಾಪ್ ಮಾಡ, ಗಾಡಿ ಸ್ಟಾಪ್ ಮಾಡ.
ಏ ಯಾಕೆ ಕೊಡತ್ರಿ ಮೇಡಮ್? ನಿಂದ್ರಿ ಮೇಡಮ. ಓ
ಏ ಅಂಟೆ, ನೀನು ಬೇಡ, ನಿನ್ ಗಾಡಿನೂ ಬೇಡ, ನಾ ಓಡ್ಕೋತನ ಹೊಕ್ಕನ.
ಏ ಮಂಗ್ಯಾನ ಮಗಳ, ಏನ್ ಮಾಡ್ರಿ ಅವ್ರಿಗೆ?
ನಾ ಏನು ಮಾಡಿಲ್ಲ ನಿನಗೆ. ಹಳೆ ದೇವ ಐತೋ ಯಪ್ಪ, ದೇವ ಐತೆ.
ಆ ಮಂಗ್ಯಾನ ಮಕ್ಳು ಬಂದವರೆಲ್ಲ ಗಾಡಿ ಹಾಕೊಂಡಿರ್ತಾರ. ನಿನ್ ಗಾಡಿ ದೆವ್ವ ಐತಿ, ಭೂತ ಐತಿ, ಪಿಶಾಚ ಐತಿ, ಬರೀ ಹೇಳ ಅಂಜಿಸ್ಲಾತಾರ. ಯಾಕಂದ್ರೆ ಇವ್ರು ರೊಕ್ಕ ಕುಡಿದು ಬರತ್ತೆ ಹಿಂಗ್ ಸುಳ್ಳು ಹೇಳತ್ತಾರ. ಮಂಗ್ಯಾನ ಮಕ್ಳು ಇದೆ, ಎಲ್ಲಿ ದೆವ್ವ ಬರ್ತದ ನನ್ನ ಗಾಡ್ಯಾಗ? ನಾ ಕಣ್ಣಾರ ದೆವ್ವ ಎಲ್ಲೈತಿ ನೋಡೇ ಬಿಡ್ತೀನಿ ಕಂಪನಿ ಅದನ್ನ. ಏನೂ ಇಲ್ಲ, ಮಂಗ್ಯಾನ ಮಕ್ಳು ನನಗೆ ಅಂಜಿಸ್ಲಾತಾರ.
ಆ ಮುದೋಳ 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 ಮುದೋಳ. ಆ ಬರ್ರಿ ಮುದೋಳ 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 ಮುದೋಳ. ಬರ್ರಿ ಮುದೋಳ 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 ಮುದೋಳ.
ಬರ್ರಿ ಸರ, ಹೋಗುನು ಬರ್ರಿ.
ಬರ್ರಿ ಹೋಗೋಣ.
ಎಲ್ಲಿ ಸರ?
ಶಿರೋತನ ಬಿಡ್ಬರ್ರಿ ನಮ್ಮನ್ನ ಅಲ್ಲೇ.
ಶಿರೋಳ್ರಿ ಹತ್ರಿ ಸರ, ಬಿಡ್ತೀನಿ ಹತ್ರಿ.
ಬರ್ರಿ ಪಟ್ನ.
ಹಾಂ ಹಾಂ ಹತ್ತು ಹತ್ರಿ. ಆ ಮುದೋಳ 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 ಮುದೋಳ. ಹಾಂ ಹೇಳ್ರಿ.
ದೌಡ್ ಬರ್ರಿ,
ಏ ಹೋಗಂ ಕುಂಡ್ರಿ, ಇನ್ನೊಂದು ಎರಡು ಸೀಟ್ ಬರ್ತಾ ಕುಂಡ್ರಿ ಹೋಗಂಬರ್ತ.
ಏ
ನಮಗೊಂದು ಅರ್ಜೆಂಟ್ ಐತಿ ಬರ್ರಿ ಅಣ್ಣ.
ಆ ಅರ್ಜೆಂಟ್ ಐತ್ರಿ ನಿಮ್ಗೆ?
ಹ್ಞೂ ರೀ,
ಹಂಗಂದ್ರೆ ಒಂದು 5 ನಿಮಿಷ ಕುಂಡ್ರಿ, ಒಂದಿಟ್ಟೆ ಹೋಗೋಣ ಬಂದು ಬಿಡ್ತೀನಿ ಐತ್ರಿ, ಅರ್ಜೆಂಟ್ ಐತಿ.
ದೌಡ್ ಬರ್ರಿ ಮತ್ತೆ ನಾವು.
ಆಯ್ತು ಅಲ್ರಿ, ಕುಂಡ್ರಿ, ಒಂದು 5 ನಿಮಿಷ ಬಂದಾರೆ.
ಏ ಈ ವಾರ ನಾ ಪಿಕ್ಚರ್ ತೋರ್ಸಿನಿ, ಮುಂದಿನ ವಾರ ನೀನ ತೋರ್ಸ್ಬೇಕಾ ಮತ್ತ?
ಪಿಕ್ಚರ ನಾಷ್ಟ ಏನೇನೈತಿ ಮುಂದಿನ ವಾರ ಎಲ್ಲ ನಾನಾ ಜವಾಬ್ದಾರಿ ಆತಲ್ಲ ದೋಸ್ತ. ಒಟ ಆಟ ಚಿಂತೆ ಮಾಡ್ಬೇಡ.
ನಿನ್ನಂತ ದೋಸ್ತ್ ಇರ್ಬೇಕು. ಇರ್ಲಿ, ಬರ್ತಾನ ತಡಿ, ಒಂದು ಕೂತ್ ಬರ್ತಾನ.
ನಾವು ದೌಡ್ ಬಕರಿ ಟೈಮ್ ಆಗೈತಿ, ಭಾಳ ತಡ ಆಗೈತಿ. ಏ ನನ್ನ ಬಿಡ್ತೀನೋ ಪಿಕ್ಚರ್ ತೋರಿಸ್ತಾನ ನಾನು.
ಏ ನಿನ್ ಯಾಕೆ ಬಡಿಲಿ ಮಂಡ, ಏನ್ ನನ್ನ ತಲೆ ಗರಂ ಮಾಡಬೇಡ ಸುಮ್ಮ.
ಏ ನೀನ ಬಿಡ್ತಿ ಹೋಗ,
ಮತ್ತೆ ಹೇಳ್ತಾನೆ, ಇನ್ನು ಮುಂದಿನ ವಾರ ನೀ ಪಿಕ್ಚರ್ ತೋರಿಸ್ಬೇಕ, ಸುಮ್ಮ ಏನು ನನ್ನ ಕೈಲಿ ಬೇಸ್ಕೋಬೇಡ.
ತೋರ್ಸ್ನಲ್ಲ ಬಿಡಿಬೇಡ ಹಂಗ.
ಬಂದ ಹೋಗುನ್ ತಡಿ. ಏ ನನ್ನ ಯಾಕೆ ಬಿಡಿದ ಮಗನ?
ನಾ ನಿನ್ಯಾಕ ಬಿಡ್ತೀನ ಮತ್ತೆ ನನ್ನ ಬಿಡ್ತಿ?
ಏ ಸುಳ್ಳ ನಾನು ಬಡ್ಕೋತ ಮತ್ತೆ ಮಂಡ ಏನ?
ಏ ನಾ ಬಡ್ಕೋತ ಸುಮ್ಮನೆ ನೀ ಮಂಡ ಹತ್ತಬೇಡ.
ಏ ನಾ ಏನು ಇಳೋದು ಹೋಗನೆ ಮತ್ತ, ಈ ಬ್ಯಾರೆ ಗಾಡಿಗೆ ಹೋಗ ನೋಡ.
ಏ ಹಿಡ್ದು ಹೋಗ, ಹಿಡ್ದು ಹೋಗ, ನಾ ಬೇರೆ ಬೇರೆ ಕಡೆ ಹೋಗ್ತ ನಾನು.
ಸುಮ್ಮ ಎಲ್ಲಿ ಲೇವ ಮತ್ತ ಅವ್ನು ಬಂದಂದ್ರ ನಿನ್ನ ನುಗ್ಸ ಹೋಗಣ ಮತ್ತ.
ಹೋಗ್ ನಾಟಕ ಮಾಡ್ತಾನ ನನಗೆ. ಮುಗಿಸ್ ನೋಡೋಣ ಹೆಂಗ್ ಮುಗಿಸ್ತಿ. ಬೇಡ ಬೇಡ ಸುಮ್ಮನೆ ನನ್ನ.
ಹ್ಞೂ ಸುಮ್ಮ ಏನು?
ಏ ಮತ್ತೆ ನನ್ನ ಬಡಿತಾನ ಎರಡ್ ಸಲ ಬಡಿಬೇಡ, ನಾ ಹೇಳ್ತಾನೆ ಕೇಳ.
ಏ ನನ್ನ ನೀ ಬಡ್ದಿಲ್ಲ, ಮತ್ ನಿನ್ನೂ ನಾ ಬಡ್ದಿಲ್ಲ, ಹಂಗಾರ ಮತ್ತೆ ನಮ್ಮನ್ನ ಯಾರು ಬಡಿದ್ರು?
ಇಲ್ಲ ನಾ ಯಾಕೆ ಬಡಿಲಿ ನೀನು?
ಏ ಏ ಹಿಂಗೆ ಚೀರಾತು ಮಂಗ್ಯ ಮಕ್ಕಳ್ರ.
ಏ ಗಾಡ್ಯಾಗ ದೆವ್ವ ಹೋಯ್ತು.
ಏ ಎಲ್ಲಿದ್ದವು ನಡ್ರಿ ಶಿರೋಳ್ ಹೋಗ್ ಮತ್ತ.
ಏ ಮರ, ನಮ್ಮ ಊರಿಗೆ ಓಡ್ಕೊತ ಹೋಗ್ತೀವಿ, ನಿನ್ನ ಈ ಗಾಡಿಯಾಗ ಹಿಂದೆ ಹೋಯ್ತೆ. ಏ ಹೋಗೋ ನೀನ.
ಏ ಶಿರೋಳ್ ಬರ್ರು. ಏ ಮಂಗ್ಯಾನ ಮಕ್ಕಳು ಅಲ್ಲ, ಎಲ್ಲಾರು ಹತ್ತಾರ ಚೀರ್ತಾರ, ಎಲ್ಲಾರು ಹತ್ತಾರ ಚೀರ್ತಾರ, ಓಡ್ ಹೋಕ್ಕಾರ. ದೆವ್ವ ಐತಿ ದೆವ್ವ ಐತಿ ಅಂತಾರ. ಆ ದೆವ್ವ ಮಂಗ್ಯಾನ ಮಗ ನನ್ನ ಕಣ್ಣಿಗೆ ಕಾಣಿಸಿಲ್ಲ. ಎಲ್ಲಿ ಐತಿ ದೆವ್ವ? ನೋಡೇ ಬಿಡ್ತೀನಿ ಕಪ್ಪನಿ. ಆ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಎಲ್ಲರೇ ಐತಿ. ಈ ದೆವ್ವ ನನ್ನ ಗಾಡ್ಯಾಗ ಹೆಂಗೆ ಬತ್ತ? ಮುಂಜಾನೆ ಕಸ ಹೊಡೆದಿನಿ, ಸೊರ್ಸಿನಿ, ಎಲ್ಲ ಮಾಡೀನಿ, ಅವಾಗ ಕಾಣಿಸ್ಲಿಲ್ಲ. ಸಡನ್ ಆಗಿ ಹೆಂಗೆ ಬತ್ತ ದೆವ್ವ ಇದು? ಅಲ್ಲ ಮಗನ ಕುಡ್ಕ, ನನ್ನ ಗಾಡ್ಯಾಗ ಕೂತ ಮಗನ ನನಗೆ ಅಂಜಿಸಿ ನಾನು ಚೊಡ್ಡ್ಯಾಗ ಹುಚ್ಚು ಹೆಂಗ್ ಮಾಡಿಯಲ್ಲೋ ಮಂಗ್ಯಾನ ಮಗನ, ನೀನು ಬಿಡುದಿಲ್ಲ, ತಲೆ ಹೊಡಿತೀನಿ ಮಗನ ಇವತ್ತಿನಿಂದ.
ಹಂಗೇನು ಮಗ ಎಲ್ಲೋ ಅದೇವ, ಚಾವಿ ಬಿಟ್ಟನ ಗಾಡಿ ತೊಗೊಂಡು ಹೋಗ್ಬಿಡ್ತಾನ. ಹಾಂ.
ಏ ಕುಡ್ಕ, ಏ ಮಂಜ,
ಏ ಬಿಡೋ ಮಗನ.
ಅಲ್ಲೋ ನನ್ನ ಗಾಡಿಯಾಗ ಯಾವ ಬಂದ್ ಸೇರಿನಿ?
ಏ ಮಗಣ, ನೀ ನಾನು ಬಡ್ದು ಕಳಿಸಿದಿಲ್ಲ, ನಾ ಹೋದ್ರ ರೂಪಾಯಿ ಏನು ಮಾಡೀನಿ ಗೊತ್ತೈತೇನ?
ಹಾ ಹಾ ಹಾ.
ಫ್ಲ್ಯಾಶ್ ಬ್ಯಾಕಿಗೆ ಬಾ ಮಗನಿದು.
ಏ ಹೋಗೋ, ಕೈ ಕಿಡಿತೀನಿ ನೋಟು ನಡಗಡ.
ಏ ಬೇಡ ಮಗನ, ನೋಡ್ತಾನ ಮಗನ ನಿನ್ನ ಕೈ ಒಂದು ಕೈ ನೋಡ್ಕೊತ್ನ.
ಮಂಗ್ಯಾನ ಮಕ್ಳು ಮುಂಜೆ ಮುಂಜಾನೆ ಎಲ್ಲಿ ಬರ್ತಾರಪ್ಪ ಜೀವ ತಿರ್ಲಾಕ. ಈ ಮಗನ ಜೋಡಿ ಮಾತಾಡಿ ಮಾತಾಡಿ ನನಗೆ ತಲಿ ಹಾಪಾಯ್ತು. ಏನ್ ಮಾಡ್ಬೇಕು? ತಲಿ ಹಾಪಾದ್ರ ಒಂದ್ ಕಡಕ್ ಚಾ ಕುಡಿದು ಬರ್ತೀನಿ.
ನಾವು ಕುಡ್ಕೊರ ಕಿಮ್ಮತ್ತಿಲ್ಲ, ಕೈ ಕಡ್ದು ಕಳ್ಸ್ಯಾನ ಮಗ. ಏ ಗಿಡ್ಡ ಮಗನ, ನಾ ಇನ್ನು ಮದ್ಮಂಗಿಗೆ ಹೋಗ್ಬೇಕಾಕತ್ತೆ. ಹೆಂಗಾರ ಮಾಡಿ ಮಗನ, ಇವತ್ತು ನಿನಗೆ ಬುದ್ಧಿ ಕಲಿಸ್ತಾನೆ. ಈ ಕುಡುಕರು ಏನು ಅಂಬುದು ನಿನಗೆ ಬುದ್ಧಿ ಕಲಿಸ್ತಾನೆ. ಏನು ಮಾಡ್ಬೇಕು ಅದಕ್ಕೆ? ಹಾ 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 ಮಾಡ್ತಾನ ಇಡೇ ಮಗನ. ಆ ನೆದರ್ ಗೊಂಬಿ ಗುಂಡ್ಯಾ ಮಗನ, ಇವತ್ತು ನಿನ್ನ ತಿಂಡಿನ ಮುರಿತಾನೆ. ಈ ಕುಡುಕರು ಏನು ಮಾಡ್ತಾರ ಅನ್ನೋದ ಇವತ್ತು ನೋಡ ಮಗನ. ಇವತ್ತು ಸಂಚಾನ ನಿನ್ನ ಬೇಂಡ ಬಾಜ ಬಾರಿಸ್ತಾನೆ. ಆ ಜೈ ಬ ಎಲ್ಲದ ನಮ್ಮ ಗಿಡ್ಡ ಮಗನ, ಇವತ್ತು ನಿನ್ನ ಬಿಡುದಿಲ್ಲ ನಾ. ಹೆಂಗೂ ಇಲ್ಲ, ಇನ್ನು ನಿನ್ನ ಚಡ್ಡ್ಯಾಗ ಹುಚ್ಚು ಒಯ್ಯೋ ಹಂಗೆ ಮಾಡಲಿಲ್ಲ, ನನ್ನ ಹೆಸರು ಅದ ಅಲ್ಲ. ಹಾಂ ಹಾಂ ಹಾಂ
ಏನ್ ಕಾವಲತ್ತಪ್ಪ,
ಬಂದ ಮಗ.
ಜಳ ಬೇರೆ ಹೊಡಿಲತ್ತೈತಿ, ಬ್ಯಾಸಿಗೆ ಬತ್ತು. ಒಂದು ಸೀಟೇ ಇಲ್ಲಲೋ ಮರಾಯ.
ಹಾಂ
ಮಂಗ್ಯಾನ ಮಗನ, ನಾ ಚಾ ಕುಡಕ್ ಹೋಗ ಬಂದಾಗ ಬಂದ್ ಸೇರಿನಿ.
ಹಾಂ ಏ ಮಗನ ಬಿಡು ಬಿಡು.
ದೇವಿ ವೇಷ ಹಾಕೊಂಡ್ ಬಂದ್ ನನಗೂ ಅಂಜಿಸಿ ಶಿಕ್ಷಿಂದ್ರ, ನನ್ನ ಪ್ಯಾಸೆಂಜರ್ ಅಂಜಿಸಿ ಮಗನ.
ಹಾಂ
ಇವತ್ತು ನಂದು ಎಷ್ಟು ಲಾಸ್ ಆಗಿ ತೊಟ್ಟು ಕೊಡ್ಬೇಕು ಮಗನ ನೀ.
ಏ ನಾ ಯಾಕೆ ಕೊಡ್ಲೋ ಮಗನ, ನಾನೇನು ರೊಕ್ಕ ಕೊಡ್ತೀನಿ ನಮ್ಮ ಊರಿಗೆ ಬಿಟ್ಟು ಬಾ ಅಂದ್ರೆ ಮಗನ, ನನಗ ನಾಯಿ ಬಡ್ದಂಗೆ ಬಡ್ದ ಕಿಸಿಂದ ಕಳಿಸಿ ಹೆಂಗೆ ಮಾಡಿ ನಿನಗೆ.
ಏ ಮಂಗ್ಯಾನ ಮಗನ, ಮತ್ತೆ ಅದೆಲ್ಲ ಮಾಡಿ ಮತ್ತೆ ಹ್ಯಾಂಗ್ ಮಾಡಿ ಅಂತ ಅಂಜಿಸ್ತಾರ ಮಂಗ್ಯಾನ ಮಗನ ಇದು.
ಏ ಮಗನ, ಸರಳ ನಮ್ಮ ಊರಿಗೆ ನಾನು ಬಿಟ್ಟು ಬಂದು ಸರಿ, ಇಲ್ಲಿ ಕರ ಮತ್ತೆ ನಾಳೆ ಬಂದ ಮಗನ ನಿನಗೆ ದೆವ್ವ ಅಲ್ಲ ಮತ್ತೆ ಬೇರೆ ಆಗಿ ಬರ್ತಾನ.
ಏ ಶಿವನ, ನಿನ್ನ ಕಾಲ್ ಬೀಳ್ತೀನಿ, ನಿನ್ನ ಕೈ ಮುಗಿತೀನಿ, ಒಟ್ಟೆ ಇನ್ನೊಮ್ಮೆ ಹಿಂಗ್ ಮಾಡಕ್ ಹೋಗ್ಬೇಡ.
ಹಾಂ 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 ಮತ್ತೆ ಹ್ಞೂ ಹಂಗೆ ನಮ್ಮ ಮನೆಗೆ.
ಇವತ್ತೇನ್ ಮಾಡ್ರಿ ಇಲ್ಲ, ಇದು ನನ್ನ ರಗಡ್ಡ ಆಗೈತಿ, ಇನ್ನೊಮ್ಮೆ ಒಟ್ಟ ನೀ ಮಾಡಕ್ ಹೋಗ್ಬೇಡ. ನೀ ಹೆಂಗ್ ಹೇಳ್ತ ಹಂಗ್ ಕೇಳ್ತೀನಿ. ನೀನ್ ಎಲ್ಲಿ ಬಿಡ್ಬೇಕು? ಹತ್ತು ಗಾಡಿ ನೀ ಮನೆ ಮುಂದೆ ಒಯ್ದು ಒಗದ್ ಬಂದ್ಬಿಡ್ತೀನಿ ನಿನಗ.
ಹಾಂ ಹಾಂ ಹತ್ತು.
ಇನ್ನೊಮ್ಮೆ ಬಂದ ನೋಡು ಮತ್ ನೀ.
ಏ ಬರಂಗಿಲ್ಲ ಹತ್ತು.
ಹಾ, ಇದೇ ಲಾಸ್ಟ್.
ಹಾಂ ಕೈ ಮುಗ
ಹತ್ತು ಮಗನ ಒಯ್ದ. ಯಪ್ಪ, ಏ
ಕನ್ನಡ ತೇರು ಕೈ ಮುಗಿದು ಏರು.
ಆಯ್ತು.
ಹಾಂ.
ಇದು ಕನ್ನಡದ ತೇರು, ಕೈ ಮುಗಿದು ಏರು.
ಹಾಂ.
ಆ
ಏ ಮಗನ, ಮುಂಜಾನೆ ಯಾರ ಮಗ ನೋಡಿ ಎದ್ದಿದ್ದಿಲ್ಲ ನೀ?
ಆ ಮುಂಜಾನೆ ನಾನು ಲವರ್ ಮಾರಿ ನೋಡಿದೆ.
ಹಾಂ.
ಓ.
ಅದನ್ನು ತಪ್ಪು ಮಾಡಿ ನೋಡು ಮಗನ.
ಆ
ಮುಂಜಾನೆ ಎದ್ದು ರೂಪಾಯಿ ಸ್ಟೇಟಾಗಿ ನನ್ನ ಮಕ ನೋಡಿದಿಟ್ಕೋ, ಸಂಜೆ ನೋಡುದ ಜನ್ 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 ಕಿಸೆ ತುಂಬ್ತಿದ್ದು ಮಗನ.
ಆ
ನಾಳೆಯಿಂದ ನಮ್ಮ ಮನೆಗೆ ಬಂದು ನನ್ನ ಮಕ ನೋಡಿ ಬಾರ್ ಮಠ ಬಿಟ್ಟು ಬರ್ಬೇಕು ನೀ.
ಹಾ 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 ಹಂಗೆ ಮಂಗಳಾರತಿ ಹೇಳ್ತೀನಿಲ್ಲ.
ಹಾಂ ಹಾಂ, ನಡಿ.
ಹಾ. ಏ, ಅದು ಹೇಳ್ಬಿಡು ಅವ್ರಿಗೆ.
ಏನು ಹೇಳ್ಬೇಕು ನಾ ಹೇಳ್ಬೇಕು?
ಹಾ ಹಾ
ಹಾಂ, ನಿನಗೇನಾಗೈತಿ?
ಆಯ್ತು, ನಾನೇ ಹೇಳ್ತೀನಲ್ಲ.
ಹಾಂ ಹಾಂ,
ಸೊ ಫ್ರೆಂಡ್ಸ್, ಈ ವಿಡಿಯೋ ಮಾಡಿದ ಉದ್ದೇಶ ನಿಮ್ ನಗ್ಸೋ ಸಂಬಂಧ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡಿರಿ.
ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತಿರಲ್ಲ ಅಷ್ಟು ನಮ್ಗೆ ಸಪೋರ್ಟ್ ಆಗತ್ತಿ, ನಮ್ಗೆ ಹೆಲ್ಪ್ ಆಗತ್ತಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.